ಮತ್ತೆ ಕನ್ನಡ ಸೇನೆ ಮತ್ತೆ ಸೈನಾ ಸೇವಾ ಸಮಿತಿ ಎಲ್ಲ ಸಂಘಟಿತರು ಒಂದಾಗಿ ಒಂದು ಏನು ಬಂದ್ ಕರೆಯೋದ್ರ ಕರೆ ಕೊಡೋದ್ರ ಮೂಲಕ ಇಪ್ಪತ್ತೆರಡಕ್ಕೆ ಬಂದ್ ಆಗ್ಲೇಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಟೋಲ್ ಅನ್ನ ಬಳಿ ಹೋರಾಟ ನಂಬಿಕೊಂಡಿದ್ದೀವಿ ಇದಕ್ಕೆ ಸಹಕರಿಸಿದಂತ ಡಿ ವೈ ಎಸ್ ಪಿ ಸಾಹೇಬ ಗೋಪಾಲ್ ಸಾಹೇಬಿಗೆ ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರಹ್ಮ ಸಾಹೇಬರಿಗೆ ಹೃದಯ ಪೂರ್ವಕವಾಗಿ ಅಭಿನಂದಿಸ್ತೀವಿ ಮತ್ತೆ ಯು ಎಸ್ ಪಿ ಆದಂತ ಶಂಕರ್ ಅವರ ಪಾಟೀಲ್ ಸಾಹೇಬರಿಗೆ ಎಲ್ಲಾ ಸಂಘಟನೆಗಳ ಪರವಾಗಿ ಹೃದಯ ಅಭಿನಂದನೆ ಸಲ್ಲಿಸ್ತೀವಿ ಇವತ್ತು ಏನು ನಮ್ಮ ನಾಡು ನುಡಿ ಬಗ್ಗೆ ಹೊರ ಅನ್ಯಾಯಗಳಾಗ್ತಾ ಇದ್ದಾವೆ ನಿರುದ್ಧವಾಗಿ ದೊರೆಯುತ್ತಂತ ಕೆಲಸ ಏನೋ ಕಂಡಕ್ಕರನ್ನ ಎಂ ವಿ ಎಸ್ ಕುಂಡರು ದೌರ್ಜನ್ಯ ಮಾಡಿ ಹೊಡೆದಿರ್ತಕ್ಕಂಥ ವಿರುದ್ಧ ಏನು ಶಿವಸೇನೆ ಸಂಘಟನೆ ಗಡಿಪಾರಾಗಬೇಕು ಮತ್ತೆ ಕಳ್ಸಬಂಡೂರಿ ಮತ್ತೆ ಮಹದಾಯಿ ಏನು ನಮ್ಮ ನಮ್ಮ ಇದು ಮೇಕೆದಾಟು ಅತಿ ಶೀಘ್ರದಲ್ಲಿ ಜಾರಿಗೆ ತೋರ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಒಂದು ಹೋರಾಟವನ್ನು ಅಂದ್ಕೊಂಡಿದ್ದೇವೆ ವಿನಂತಿ ಏನು ಇದೇ ತಿಂಗಳು ಇಪ್ಪತ್ತೆರಡು ಕರ್ನಾಟಕ ಬಂದನ್ನ ಘೋಷಣೆ ಕೂಗಿದ್ದಾರೆ ಕರ್ನಾಟಕ ಕನ್ನಡ ಒಕ್ಕೂಟದ ಪಟ್ಟಣ ನಾಗರಾಜ್ ಸಾಹೇಬರು ಸಾರಾಗೋವಿಂದ್ ಸಾಹೇಬರು ಮತ್ತು ಇನ್ನಿತರ ಎಲ್ಲ ಹೋರಾಟಗಾರರು ರೂಪೇಶ್ ರಾಜಣ್ಣವರಾಗಿರ್ಬೋದು ಬಸವರಾಜ್ ಪಡುಕೋಟೆ ಆಗಿರ್ಬೋದು ನಮ್ಮ ರವಿ ರವಿಶೆಟ್ಟಿ ಬೈಂದೂರವರಾಗಿರ್ಬೋದು ನಮ್ಮ ಭಾರತ ಏನು ಅಂಬೇಡ್ಕರ್ ಸೇವಾ ಸಮ ಏನು ಜೈ ಭೀಮ್ ಸೇವಾ ಸಮಿತಿಯ ಅಧ್ಯಕ್ಷರು ರಾವಣರಾವರಾಗಿರ್ಬೋದು ಭಾರತೀಯರ ಸೇವಾ ಸಮಿತಿ ಸಂಘಟನೆ ಆಗಿರ್ಬೋದು ಇನ್ನೂ ಹಲವಾರು ಸಂಘಟನೆಗಳು ಈ ಒಂದು ಹೋರಾಟದ ಭಾಗಿಯಾಗ್ತಾ ಇದ್ದಾರೆ ಮತ್ತು ಈಗಾಗಲೇ ಎಲ್ಲ ಕಾರ್ಮಿಕರು ಸಂಘಟನೆಗಳು ಮತ್ತು ಕೆ ಎಸ್ ಆರ್ ಟಿ ಸಿ ಬಿ ಎಮ್ ಡಿ ಸಿ ಶಾಲಾ ಕಾಲೇಜುಗಳು ಇನ್ನಿತರ ಬೀದಿ ಬೀದಿ ವ್ಯಾಪಾರಿಗಳು ಎಲ್ಲ ಬ ಬಸ್ಸಿನ ಚಾಲಕರು ಮತ್ತು ಕಾರ್ಮಿಕ ಸಂಘಟನೆಗಳು ಎಲ್ಲರೂ ಈ ಬಂದ್ಗೆ ಯಶಸ್ವಿಗೆ ಕೈ ಜೋಡಿಸಿದ್ದಾರೆ ಜೊತೆಯಲ್ಲಿದ್ದಾರೆ ಎಲ್ಲರೂ ಬೆಂಬಲಿಸಿದ್ದಾರೆ ದಯವಿಟ್ಟು ಇವತ್ತು ಏನು ಹೊಸಕೋಟೆ ಇಟ್ಟು ಬಂದ್ಗೆ ನಾವು ಈಗಾಗಲೇ ನಮ್ಮ ಸಾಹೇಬನ್ನ ಡಿ ಒ ಎಸ್ ಪಿ ಸಾಹೇಬನ್ನ ಮತ್ತೆ ಚಿತ್ರೇಗೌಡ ಸಾಹೇಬನ್ನ ಮತ್ತು ಇನ್ಸ್ಪೆಕ್ಟರ್ ಆದಂತಹ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ಗೋವಿಂದ ಸಾಹೇಬ್ರೂ ಎಲ್ಲರನ್ನು ನಾವು ಮನವಿ ಮಾಡಿ ಇವತ್ತು ಬಂದನ್ನು ಇಲ್ಲಿ ಹಮ್ಮಿಕೊಂಡಿದ್ವಿ ಈ ಬಂದಿಗೆ ಅವರು ಸಹ ಬಂದು ಸಿಬ್ಬಂದಿಯನ್ನು ಕಳಿಸಿ ನಮಗೆ ಪ್ರೋತ್ಸಾಹ ನೀಡಿದ್ದಾರೆ ಅವ್ರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀವಿ ಯಾಕೆಂದರೆ ಇದೊಂದು ರಾಜ್ಯದ ಪದೇ ಪದೇ ಕೆಣಕುವಂಥ ಎಮ್ ಎ ಎಸ್ ಮತ್ತೆ ಶಿವಸೇನೆ ಪುಂಡರು ನಮ್ಮ ರಾಜ್ಯದ ಜನತೆಯನ್ನು ಕೆಣಕುವಂತ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು ಏನೋ ಶಿವಸೇನೆ ಎ ಎಸ್ ಸಂಘಟನೆಯಿಂದ ನಮ್ಮ ರಾಜ್ಯದಿಂದ ಅದನ್ನು ಬ್ಯಾನ್ ಮಾಡಬೇಕು ಜೊತೆಗೆ ಶಿವಸೇನೆ ಸಂಘಟನೆಯನ್ನು ಗಡಿಪಾರು ಮಾಡಬೇಕು ಜೊತೆಗೆ ಯಾರೇ ಒಂದು ಈಗ ದೌರ್ಜನ್ಯ ಎಸಗಿದವರ ಮೇಲೆ ಆದಷ್ಟು ಕ್ರಮ ತಗೋಬೇಕು ಮತ್ತು ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಹೋರಾಟವನ್ನು ನಮ್ಕೊಂಡಿದ್ದೀವಿ ಜೊತೆಗೆ ಇಪ್ಪತ್ತೆರಡರ ಒಂದು ಬಂದ ಪ್ರಯುಕ್ತ ಏನಂದರೆ ಏನೇನು ನಾವು ಇಟ್ಟಿದ್ದೀವಿ ಅಂದರೆ ಮಹದಾಯಿ ಹೋರಾಟ ಮತ್ತು ಕಲಶಾ ಬಂಡೂರಿ ಮತ್ತು ನೇತ್ರ ಏನು ನಮ್ಮ ಮೇಕೆದಾಟು ಯೋಜನೆ ಎಲ್ಲ ಜಾರಿಯಾಗಬೇಕು ಮತ್ತು ಮೆಟ್ರೋದಲ್ಲಿ ಕನ್ನಡಿಗರಿಗೆ ಕೆಲಸ ಸಿಗಬೇಕು ಜೊತೆಗೆ ಇಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನು ಖಂಡಿಸಿ ಈ ಒಂದು ಬಂದ್ಗೆ ಕರೆ ಕೊಟ್ಟಿದ್ದಾರೆ ದಯವಿಟ್ಟು ಪ್ರತಿಯೊಬ್ಬ ಸ್ವಾಭಿಮಾನಿ ಕನ್ನಡಿಗ ಈ ಒಂದು ಬಂದ್ಗೆ ಯಶಸ್ವಿ ಗಳಿಸ್ಬೇಕು ಬೆಂಬಲ ನೀಡಬೇಕು ಪ್ರತಿಯೊಬ್ಬ ಹೋಟೆಲ್ ಮಾಲೀಕರಾಗಲಿ ಕಾರ್ಮಿಕರಾಗಲಿ ಕೂಲಿ ಕಾರ್ಮಿಕರಾಗಲಿ ಮತ್ತು ಎಲ್ಲರೂ ಸೇರಿ ಈ ಒಂದು ಬಂದಿಗೆ ಬೆಂಬಲಿಸಬೇಕು ಅಂತೇಳಿ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಿಂತಿ ತಮ್ಮ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷ ರಾಮಚಂದ್ರ ಊಡೀಚೀನಿ ಜೈ ವ ಒಳ್ಳೇದಾಗಲೇ ಜೈ ಭುವನೇಶ್ವರಿ ಜೈ ಕರ್ನಾಟಕ ಜೈ ಭೀಮ್